ಸೊ ಇನ್ನೊಂದ್ ಎರಡ್ ಮೂರ್ ಕ್ವಶನ್ ಓದೋಣ.
ಚೆನ್ನಾಗ್ ಬುದ್ಧಿ ಕಲ್ಸಿದ್ರಿ, ಆದ್ರೆ ಸೀತಾಲಕ್ಷ್ಮಿ ಮತ್ತೆ ವಾಪಸ್ ಬರ್ಬಾರ್ದು. ಅದ್ ನಾವು ಹಂಗೆ ಅನ್ಕೊಳ್ತೀವಿ, ಸೀತಾಲಕ್ಷ್ಮಿ ವಾಪಸ್ ಬರ್ಬಾರ್ದು ಅಂತಾದ್ರೆ.
ನಮ್ಮ ಕೈಯಲ್ಲಿ ಇರಲ್ಲ.
ನೋಡೋಣ, ಇವಾಗ ಬುದ್ಧಿ ಕಲ್ಸಿರೋದಕ್ಕೆ ನೆಕ್ಸ್ಟ್ ಬರ್ತಾಳ ಇಲ್ವಾ ಅಂತ ನೋಡೋಣ, ಆಯ್ತಾ? ಸಾರಿ ಸಂತೋಷ್ ಅವ್ರೆ, ನನ್ ಕಾಣಿಸ್ತಾ ಇಲ್ಲ ನಿಮ್ comment.
About Vaishakha, will she come back again? ಅದೇ ಫ್ಯಾಮಿಲಿ ಮೆಂಬರ್ಸ್ ಎಲ್ರೂ ಬರ್ತಾರೆ. ಸೊ ಮುಂದೆ ಒಂದ್ ಅಷ್ಟು ಕಂಟೆಂಟ್ ಹಂಗಿದೆ, ಬಟ್ ಯಾವಾಗ ಬರ್ತಾರೆ ಅಂತ ನೋಡ್ಬೇಕು ನೀವು. ಒಂದ್ ಸ್ವಲ್ಪ ಇದೊಂದ್ ಸೀತಾಲಕ್ಷ್ಮಿ ಇದೊಂದ್ ಸಮಸ್ಯೆಯಿಂದ ramachari ಚಾರು ಆಚೆ ಬಂದ್ಮೇಲೆ ಆಮೇಲೆ ಎಲ್ರು ಬರ್ತಾರೆ ವಾಪಸ್.
ನಿಮ್ಗೆ ಮಕ್ಳು ಯಾವಾಗ ಅಂತ ಸರಿ, ಎಲ್ಲ ಗುಡ್ ನ್ಯೂಸ್ ಕೊಟ್ಟಿದೀವಿ, ಇನ್ನೇನ್ ಕೇಳ್ತೀರಾ ಮತ್ತೆ? ಚಾರು, ನಿಮ್ ಹಳೆ ಮುಖ ನಾವ್ ಯಾವಾಗ ನೋಡೋಕ್? ಹಠಮಾರಿ ಚಾರು. ಚಾರು ಹಠಮಾರಿನೇ, ಅದು ಪ್ರೀತಿ ವಿಷಯದಲ್ಲಿ ಇದು ಬೇರೆ ತರ ಹಠ ಮಾಡ್ತಿದ್ದಾಳೆ ಅಷ್ಟೇ. ಪ್ರೀತಿನ ಉಳಿಸ್ಕೊಳ್ಳೋದಕ್ಕೂ ಇವಾಗ ಹೇಗ್ ಹಠ ಮಾಡ್ತಾಳೆ ಅಂತ ನೀವು ಎಪಿಸೋಡ್ ಅಲ್ಲಿ ನೋಡ್ಬೇಕು.
ನೀವು ramachari ಸೀತಾಲಕ್ಷ್ಮಿನ ಮದುವೆ ಆಗಕ್ ಬಿಡ್ತೀರಾ ಅಂತ ಕೇಳ್ತಾವ್ರ ಯಾರು.
ಅಫ್ಕೋರ್ಸ್ ಬಿಡಲ್ಲ. Ramachari is only for Charu. ಇನ್ನು ಯಾರ್ ಬಂದ್ರು ಅದೇನು ಮಾಡಕ್ ಆಗಲ್ಲ. ಸೊ ಅಫ್ಕೋರ್ಸ್ ಬಿಡಲ್ಲ. ಚಾರು ಫ್ಯಾಮಿಲಿ ಎಲ್ಲಿ?
ನಾರಾಯಣಾಚಾರ್ ಎಲ್ಲಿ?
ಎಲ್ಲರೂ ಸದ್ಯದಲ್ಲಿ ಎಲ್ರೂ ಬರ್ತಾರೆ, ಆಯ್ತಾ? ನಾವು ವೇಟ್ ಮಾಡ್ತಾ ಇದೀವಿ ಅವರೆಲ್ರೂ ಬರ್ಲಿ ಅಂತ. ನಾವು ತುಂಬಾ ವೇಟ್ ಮಾಡ್ತಿದೀವಿ. ಒಂದು ದೊಡ್ಡ ಕಲ್ಲು ಎತ್ತಾಕಿ ಸೀತಾಲಕ್ಷ್ಮಿ. ಅಯ್ಯೋ ದೇವ್ರೆ. ಮತ್ತೆ ಯಾವ ಸೀರಿಯಲ್ ಮಾಡ್ತೀರಾ? ಅದ್ ನೆಕ್ಸ್ಟ್ ನೋಡೋಣ ಅಣ್ಣ, ಬಿಡಿ. ಒಂದ್ ಸ್ಕ್ರೀನ್ ಜೈಶಂಕರ್ ಫ್ಯಾಮಿಲಿ ಕೂಡ ಸದ್ಯದಲ್ಲೇ ಎಂಟ್ರಿ ಆಗ್ತಾರೆ. ನೀವು ಸ್ಲಾಟ್ ಬಗ್ಗೆ ಚಾನೆಲ್ ಅವ್ರ ಹತ್ರನೇ ಮಾತಾಡ್ಬೇಕು, ನಮ್ಮ ಹತ್ರ ಹೇಳಿದ್ರೆ ಏನು ವರ್ಕ್ ಆಗಲ್ಲ.
10 ಗಂಟೆಗೆ ಹಾಕಿರೋದು.
I am really sorry.
ತುಂಬಾ ಜನಕ್ಕೆ ಬೇಜಾರಿದೆ, ನಮಗೂ ಸ್ವಲ್ಪ ಬೇಜಾರಾಯ್ತು.
ಹೌದು
ಬಟ್ ಈಗ ನಾವು 3 ವರ್ಷದಿಂದ 9 ಗಂಟೆಗೆ ಇದ್ವಿ. ಈಗ ಬೇರೆಯವ್ರಿಗೂ ಒಂದು ಅವಕಾಶ ಇರುತ್ತೆ, ನಾವು ಒಂದ್ ಸ್ವಲ್ಪ ಮೇಲವ್ರು ಏನ್ ಸಮಸ್ಯೆ ಇಲ್ಲ. ಜೊತೆಗೆ ಸ್ವಲ್ಪ ಕಷ್ಟ ಆಗುತ್ತೆ ಜನಕ್ಕೆ, ನೀವು ಒಂದ್ ಅಭ್ಯಾಸ ಆಗಿತ್ತು, ಅದೊಂದ್ ಸ್ವಲ್ಪ ಚೇಂಜ್ ಆಗಿದೆ.
ಹೌದು.
ಬಟ್ ಜನ ಏನ್ ಆತರ ರಿಯಾಕ್ಟ್ ಮಾಡಿಲ್ಲ. 9 ಇರೋದು 10 ಗಂಟೆಗೆ ನೋಡ್ತಾ ಇದಾರೆ. ಸೊ ಹಾಗಾಗಿ ಕಮೆಂಟ್ ಹಾಕ್ತವ್ರು ದಯವಿಟ್ಟು ನೋಡಿ 10 ಗಂಟೆಗೆ ಕಲರ್ಸ್ ಕನ್ನಡದಲ್ಲಿ ramachari. <laughs>
ಸೀರಿಯಲ್ ಬಗ್ಗೆ ಕೇಳಿ ಅಂದ್ರೆ ಏನೇನೋ ಕೇಳ್ತಾ ಇದ್ದೀರಾ. ರಿಯಲಿ ಸಾರಿ, ನಾನು ಅದನ್ನ ಆನ್ಸರ್ ಮಾಡಕ್ ಆಗಲ್ಲ.
ಮುರಾರಿಗೂ ಮದ್ವೆ ಮಾಡಿಸಿ ಅಂತೆ. ಹೌದಾ, ಒಂದ್ ಬಾಕಿ ಇತ್ತಪ್ಪ ನನಗೆ.
ನೋಡಿ, ಸದ್ಯದಲ್ಲೇ ಮುರಾರಿಗೂ ಒಂದ್ ಹುಡ್ಗಿ ಹುಡ್ಕೋಣ ನೋಡಿ.
ಗೆಳೆಯನಿಗೊಂದ್ ಮದ್ವೆ ಮಾಡಿಸ್ಬೇಕು.
ನಿಮ್ಮಲ್ಲೇ ಯಾರಾದ್ರೂ ರೆಡಿ ಇದ್ರೆ ಹೇಳಿ ಹೆಣ್ಮಕ್ಳು. Hi hi hi.
ಪಾಪ ನಿಜವಾಗ್ಲೂ ಮದ್ವೆ ಆಗಿದೆ ಇವಾಗ. ನೀ
ನಾನು ಸೀರಿಯಲ್ ಬಗ್ಗೆ ಹೇಳಿದ್ದು.
ಸೀರಿಯಲ್.